ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸಂಜಯ್. ವಿಷಯಕ್ಕೆ ಬಂದ್ಬಿಡ್ತೀನಿ. ಸೂರ್ಯನಿಗೆ ಜಾಸ್ತಿ ಗ್ರಹಣ ಹಿಡಿಯಲ್ಲ, ಅದೇ ರೀತಿ ನಮ್ಮ ಬಾಸ್ಗೂ ಅಷ್ಟೇ. ಅರ್ಥ ಆಯ್ತು ಅನ್ಕೊತೀನಿ. ಹಿಡ್ದಿರೋ ಗ್ರಹಣ ಬಿಡಲೇಬೇಕು, ಒಳ್ಳೆ ಟೈಮ್ ಅನ್ನೋದು ಡಿ ಬಾಸ್ಗೆ ಬರಲೇಬೇಕು. ನಮ್ಮ ಬಾಸ್ಗೆ ಒಳ್ಳೇದಾಗಲಿ ಅಂತ ನನ್ನ ಆಶಯ. ಇವಾಗ ನಾನು ಹೇಳೋಕೆ ಹೊರಟಿರೋದು, ನಿನ್ನೆ ಅಷ್ಟೇ ಸೂಪರಾಗಿರೋ The Devil film trailer release ಆಯಿತು. ಇನ್ನೂ ವಿಷಯ ತುಂಬ ಇದೆ. ಅದಕ್ಕೂ ಮುಂಚೆನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಹಾಗೂ ಸಪೋರ್ಟ್ ಮಾಡಿ. ರಿವ್ಯೂ ಬಗ್ಗೆ ಹೇಳೋದಾದರೆ ನಾನು ಫಸ್ಟ್ ಬರೋದು ನಮ್ಮ ಬಾಸ್ ಬಗ್ಗೆ. ಬಾಸ್ ಅಂತೂ ಅಲ್ಟಿಮೇಟಾಗಿ ಸೂಪರಾಗಿ ಕಾಣಿಸ್ತಾ ಇದ್ದಾರೆ. ಅದರಲ್ಲೂ ಫೇಸ್ ಫ್ಯಾಟು ಮತ್ತು ಅವರ ಬಾಡಿ ವೆಯ್ಟ್ ಎಲ್ಲ ಕಡಿಮೆ ಮಾಡಿಕೊಂಡು ಸಖತ್ತಾಗಿ ಲುಕ್ಕಲ್ಲಿ ಕಾಣಿಸ್ತಾ ಇದ್ದಾರೆ. ಆ ಮ್ಯೂಸಿಕ್ ಆಗಿರ್ಬೋದು, ಆ ಡೈಲಾಗ್ಸ್ ಆಗಿರ್ಬೋದು, ಆ ಟ್ರೈಲರ್ ಪ್ರೆಸೆಂಟೇಷನ್ ಅಂತೂ ಸೂಪರೋ ಸೂಪರ್. ಆ ಎಡಿಟಿಂಗ್ ಅಂತೂ ಸೂಪರಾಗಿತ್ತು. ಟೋಟಲಾಗಿ ನನಗೆ ಟ್ರೈಲರು ಸಖತ್ ಇಷ್ಟ ಆಯಿತು. ನಿಮಗೆ ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಮೇನ್ಲಿ ನಮ್ಮ ಫುಲ್ ಅಟ್ರಾಕ್ಷನ್ ಎಲ್ಲ ನಮ್ಮ ಬಾಸ್ ಕಡೆನೇ ಇತ್ತು. ಟೋಟಲ್ ಫ್ರೇಮಲ್ಲಿ ಮಸ್ತಾಗಿ ಕಾಣಿಸ್ತಾ ಇದ್ರು. ಫಸ್ಟಿಂದ ಹಿಡಿದು ಲಾಸ್ಟ್ ಎಂಡಿಂಗ್ವರೆಗೂ ನಮ್ಮ ಫೋಕಸ್ ದರ್ಶನ್ ಸರ್ ಮೇಲೇ ಇತ್ತು. ಮತ್ತು ವಿನಯ್ ಅವರು ಒಳ್ಳೆ ಡಿಫ್ರೆಂಟ್ ರೋಲಲ್ಲಿ ಕಾಣಿಸ್ಕೊಂಡಿದ್ದಾರೆ. ಹಾಗೂ ನಮ್ಮ ನಿಮ್ಮ ನೆಚ್ಚಿನ ಹಾಸ್ಯ ನಟ ಆಗಿರುವಂತಹ ನಟರಾಜ್ ಅಲಿಯಾಸ್ ಗಿಲ್ಲಿ ನಟ, ಏನ್ರಿ ಏನ್ರಿ ನಿಮ್ಮ ಆ್ಯಕ್ಟಿಂಗು, ಈ ಆ್ಯಕ್ಟಿಂಗ್ ಥರನೇ ಇಲ್ವಲ್ರಿ, ಸೂಪರ್ ರೀ ನೀವು ಗಿಲ್ಲಿ ಅವರೇ. ಒಟ್ನಲ್ಲಂತೂ ಟ್ರೈಲರು ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಇನ್ನೇನು ನಮ್ಮ ಬಾಸ್ ಫಿಲಮು ಇನ್ನೊಂದು ವಾರ ಇದೆ ರಿಲೀಸ್ ಆಗೋಕ್ಕೆ. ನಾನಂತೂ ಸಖತ್ ಎಕ್ಸೈಟ್ಮೆಂಟಲ್ಲಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋನ ಕೊನೆ ಮಾಡ್ತಾಯಿದ್ದೀನಿ, ಮುಗಿಸ್ತಾ ಇದ್ದೀನಿ. Thank you so much. ಇನ್ನಷ್ಟು ವೀಡಿಯೋಗಳ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.